ನಾನು ಸಿಡ್ನಿ ಆಸ್ಟ್ರೇಲಿಯಾದಿಂದ ಬಂದಿದ್ದೀನಿ. ಮೂಲತಃ ನಾನು Karnataka ದವಳೇ.
ಹಾಂ.
ಸೊ ವೋಟ್ ವೋಟ್ ಎಲ್ಲರಿಗೂ ಒಂದು ಹೇಳೋದೇನಪ್ಪ ಅಂದರೆ, ಎಲ್ಲರೂ ದಯಮಾಡಿ ವೋಟ್ ಹಾಕಿ.
ಈಗ ನಿಮ್ಗೆ ಓಟ್ ಹಾಕಿ ಏನು ಅನಿಸ್ತು?
ನಿಮ್ಮ ಸಮರ್ಥ ನಾಯಕನ ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಸಮರ್ಥ ನಾಯಕ ಇದ್ರೆ ದೇಶಕ್ಕೂ ಒಳ್ಳೇದು, ನಮಗೂ ಒಳ್ಳೇದು, ಜನಗಳಿಗೆ ಒಳ್ಳೇದು. ಸೊ ನನಗೆ ತುಂಬ ಬೇಜಾರಂದರೆ, ಯಾವಾಗಲೂ ಪ್ರತಿ ಐದು ವರ್ಷಕ್ಕೆ ಒಂದ್ಸರಿ ನಾನು ವೋಟ್ ಹಾಕಕ್ಕೆ ಬರ್ತೀನಿ. ಸೊ ವೋಟಿಂಗ್ ರೇಟು ತುಂಬ ಕಡಿಮೆ ಇದೆ ಇಂಡಿಯಾದಲ್ಲಿ, ಅದರಲ್ಲೂ ಎಸ್ಪೆಷಲಿ ಬ್ಯಾಂಗ್ಳೂರಲ್ಲಿ. So forty eight fifty percent vote ಹಾಕ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ವೋಟ್ ಹಾಕಿ, ನಿಮ್ಮ ಆ, ಸಮರ್ಥ ನಾಯಕನ ನೀವು ಆ, ಆಯ್ಕೆ ಮಾಡಿ ಅಂತ ನಾನೆಲ್ಲ. ನಿಮ್ಮ ಒಂದು ವೋಟಿಂದ ಒಳ್ಳೆ ಭವಿಷ್ಯ ಭವಿಷ್ಯದ ನಾಯಕ ನಮಗೆ ಸಿಗ್ತಾರೆ. ಸೊ ದಯಮಾಡಿ ವೋಟ್ ಹಾಕಿ ಅಂತ ನಾನು ಹೇಳ್ಬೋದು. ನಾವೆಲ್ಲ ನೋಡಿ ಅಷ್ಟೊಂದೆಲ್ಲ ಖರ್ಚು ಮಾಡಿ, ಅಷ್ಟೊಂದು ಟೈಮ್ ಎಲ್ಲ ಕೊಟ್ಟು ವೋಟ್ ಹಾಕಕ್ ಬರ್ತೀವಿ. ಒಂದ್ ತಿಂಗಳು ನಮ್ದು ಸ್ಯಾಲ್ರಿ ಎಲ್ಲ ಕಟ್ ಆಗುತ್ತೆ. ಬೇರೆ ದೇಶದಲ್ಲೂ ಅಷ್ಟೇ, ನೀವು ಕೆಲವೊಂದು ದೇಶದಲ್ಲಿ ವೋಟ್ ಹಾಕಿಲ್ಲ ಅಂದ್ರೆ ಅವರಿಗೆ ಫೈನ್ಸ್ ಅದು ಎಲ್ಲ ಇರುತ್ತೆ. ನಂದೊಂದು ಪ್ರಾರ್ಥನೆ, ಇಲ್ಲಿನ ಸರ್ಕಾರದವರು ಯಾರು ವೋಟ್ ಹಾಕಲ್ಲ ಅವ್ರಿಗೆ ಇನ್ಕ್ರಿಮೆಂಟು ಅಥವಾ ಏನಾದ್ರೂ ಪನಿಷ್ಮೆಂಟು ದಯಮಾಡಿ ಕೊಡಿ ಅಂತ ನನ್ನ ವಿನಂತಿ.
ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವವಾದ ಭಾರತ ದೇಶದಲ್ಲಿ ಆ, ನನ್ನ ಹಕ್ಕನ್ನು ಚಲಾಯಿಸಲು ನಾನು ಯುನೈಟೆಡ್ ಕಿಂಗ್ಡಮ್ನಿಂದ ಬಂದಿದ್ದೇನೆ. ಪ್ರತಿ ಎಲೆಕ್ಷನ್ನಲ್ಲಿ ಯಾವಾಗ ಯಾವಾಗ ವೋಟಿಂಗ್ ಇರುತ್ತೆ, ನಾನು ಪ್ರತಿ ಸಲ ಬಂದು ನನ್ನ ಮತವನ್ನು ಚಲಾಯಿಸುತ್ತೇನೆ. ನನಗೆ ಅದರ ಹೆಮ್ಮೆ ಇದೆ. ಸೊ ದೇಶಕ್ಕೆ ಸರಿಯಾದ ನಾಯಕರು, ದೇಶದ ದಿಕ್ಕು ಮತ್ತು ಅದರ ಸುರಕ್ಷತೆ ಆ, ಒಂದು ದೃಢ ದಿಕ್ಕಿನಲ್ಲಿ ಹೋಗಲಿ ಅಂತ ನನ್ನ ಹಕ್ಕನ್ನು ಚಲಾಯಿಸಲು ನಾನು ಬಂದಿದ್ದೇನೆ.